Hi friends, welcome to Varada's lifestyle. ಇವತ್ತು ನಮ್ಮ ವೈಫು ಏನೋ ಅಡುಗೆ ಮಾಡ್ತಾಯಿದ್ದಾರೆ. ಏನು ಅಡುಗೆ ಮಾಡ್ತಾಯಿದ್ದಾರೆ ಅಂತ ನೋಡೋಣ ಬನ್ನಿ. ಓ, ಟೊಮೊಟೊ ಗೊಜ್ಜು. ಈ ಟೊಮೊಟೊ ಗೊಜ್ಜನ್ನ ಯಾವ ಥರ ಸಿಂಪಲ್ಲಾಗಿ ಮಾಡ್ತಾರೆ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಂಗೆ ವಾಚ್ ಮಾಡ್ತಾಯಿರಿ. ಒಂದೊಂದೇ ವಿಚಾರನ ಹೇಳ್ತಾ ಹೋಗ್ತೀನಿ ನೋಡಿ. ಅವ್ರು ಏನೇನು ಹಾಕ್ತಾಯಿದ್ದಾರೆ ಅನ್ನೋದನ್ನ ಹೇಳ್ತೀನಿ. ಫಸ್ಟು ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದಾರೆ, ಮತ್ತು ಎರಡು ಟೊಮೊಟೊ ಕಟ್ ಮಾಡ್ಕೊಂಡಿದ್ದಾರೆ.
ಲೈಟಾಗಿ ಆಯಿತು, ಇವಾಗೆಲ್ಲ ಫ್ರೈ ಆಯಿತು. ಇವಾಗ ಖಾರದ ಪುಡಿ ಹಾಕ್ಕೊಬೇಕು. ಆ್ಯಕ್ಚುಲಿ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಮನೇಲೇ ಮಾಡಿರೋಂಥ ಖಾರದ ಪುಡಿ. ನಮಗೆ ಖಾರ ಜಾಸ್ತಿ ಬೇಕಾಗಿರೋದ್ರಿಂದ ಒಂದು ಸ್ಪೂನು ಮೂರು ಸ್ಪೂನ್ ಹಾಕ್ಕೊತಾ ಇದ್ದೀನಿ, ಬೇಕಾಗಿರೋದು ಎರಡೇ ಸ್ಪೂನು. ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಮತ್ತು ಕ ಅದನ್ನು ಕೂಡ ಸ್ವಲ್ಪ ಆ ಎಣ್ಣೆ ಒಳಗಡೆನೇ ಲೈಟಾಗಿ ಫ್ರೈ ಆಗಬೇಕು. ಫ್ರೈ ಆದ ನಂತರ ನೀರನ್ನ ಹಾಕೋಬೇಕಾಗತ್ತೆ. ಅದು ಜಾಸ್ತಿ ನೀರು ಹಾಕೊಳ್ಳೋಕ್ಕೂ ಹೋಗಬಾರ್ದು. ಜಾಸ್ತಿ ನೀರು ಹಾಕೊಂಡ್ರೆ ಸಾಂಬಾರು ಥರ ಆಗುತ್ತೆ, ಸ್ವಲ್ಪ ನೀರು ಹಾಕ್ಕೊಂಡ್ರೆ ಗೊಜ್ಜು ಥರ ಆಗುತ್ತೆ. ಆ್ಯಕ್ಚುಲಿ ಗೊಜ್ಜು ಥರ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಫಸ್ಟು ಟೇಸ್ಟ್ ಮಾಡೋಣ. ನಾನು ಟೇಸ್ಟ್ ಮಾಡ್ಬಿಟ್ಟು ನಿಮಗೆ ಹೇಳ್ತೀನಿ ಯಾವ ಥರ ಇದೆ ಏನು ಅಂತಂತ. ನೋಡಿ, ಇವಾಗ ನೀರು ಹಾಕ್ಕೊಂಡ್ವಿ. ಅದು ಬಂದ್ಬಿಟ್ಟು ಜಾಸ್ತಿ ತೆಳುಗೆ ಹಾಕ್ಕೊಂಡ್ರೆ ಸ್ವಲ್ಪ ಟೇಸ್ಟಲ್ಲಿ ಒಂದು ಸ್ವಲ್ಪ ಡಿಫ್ರೆಂಟ್ ಬರುತ್ತೆ ಅಂತ ಹೇಳ್ತಿದ್ದಾರೆ. ನೋಡೋಣ ಬನ್ನಿ. ಸಾಂಬಾರಿಗೇನು ಜಾಸ್ತಿ ಏನು ಐಟಮ್ಸ್ ಆಗಲಿಲ್ಲ, ಮತ್ತು ಫಾಸ್ಟಾಗೂ ಆಗೋಯ್ತು ಸಾಂಬಾರು. ನನ್ನ ಕಣ್ಣು ಮುಂದೆಯೇ ಸಾಂಬಾರು ಎರಡು ನಿಮಿಷ ವೀಡಿಯೋ ವೀಡಿಯೋ ಎದುರುಗಡೆನೇ ಆಗೋಯ್ತು. ಆಮೇಲೆ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದಾರೆ, ಕಣ್ಣು ಮುಂದೆನೇ ಆಗೋಯ್ತು. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪಾ, ಹಾಂ ಹ್ಞೂ ಕೊತ್ತಂಬರಿ ಸೊಪ್ಪನ್ನ ಅದೆಲ್ಲ ಮುಗಿದ್ಮೇಲೆ ಲಾಸ್ಟಲ್ಲಿ ಹಾಕಬೇಕಾಗುತ್ತೆ. ಲಾಸ್ಟ್ಗೆ ಹಾಕ್ಕೊಂಡು ಮಾಡ್ಬೇಕು. ಸಿಂಪಲ್ಲಾಗಿದೆ ಸಾಂಬಾರು ಕೂಡ, ಸಿಂಪಲ್ಲಾಗಿದೆ, ಏನು ಜಾಸ್ತಿ ಟೈಮು. ಸಾಂಬಾರು ಬಂದ್ಬಿಟ್ಟು ತ್ರೀ ಟು ಫೈವ್ ಮಿನಿಟ್ಸು ಚೆನ್ನಾಗಿ ಕುದಿಬೇಕಂತೆ. ಕುದ್ದಾದಮೇಲೆ ಅದ್ರ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಲೈಟಾಗಿ ಹಾಕ್ಬಿಡೋದು. ಬನ್ನಿ ಇವಾಗ ಟೇಸ್ಟ್ ನೋಡೋಣ. ಸೂಪರಾಗಿದೆ. ಮನೇಲಿ ನೀವು ಕೂಡ ಈ ಥರ ಟ್ರೈ ಮಾಡ್ಬೋದು. ಸೂಪರ್ ಫಾಸ್ಟಾಗಿ ಸಖತ್ತಾಗಿದೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. Okay, thank you friend. Thank you for watching.